ಬಡ್ಜೆಟ್ ಅನ್ನ ರಾಷ್ಟ್ರದ ಪ್ರಧಾನಿಗಳು ಮಾಡ್ತಾ ಇದ್ದಾರೆ. ರೈಲ್ವೆ ಬಡ್ಜೆಟ್ ಇದ್ದಿದ್ದು ಯಜಮಾನ್ರೆ, ನಾವೇನು ಇವತ್ತು ಮಾಡಿ 80,000 ಕೋಟಿ, ಇವತ್ತು 2,60,75,000 ಕೋಟಿ ರೂಪಾಯಿ. ಕರ್ನಾಟಕಕ್ಕೆ ಮೊದಲು ಕೊಡ್ತಾ ಇದ್ದಿದ್ದು 833 ಕೋಟಿ. ಮೋದಿಯವರು ಬಂದಾದ ಮೇಲೆ ಒಂದೊಂದು ವರ್ಷಕ್ಕೆ 7,500 8,000 ಕೋಟಿ ರೂಪಾಯಿ. ಅದಲ್ಲದೆ 49,000 ಕೋಟಿ ರೂಪಾಯಿಗಳ ಯೋಜನೆಗಳಾಗಿ ಇದ್ದು, ಆ ಯೋಜನೆಗಳನ್ನು ಕೂಡ ನಾವೆಲ್ಲ ಒಂದು ಕಡೆ ನಾನು ಬಂದ ಮೇಲೆ, ನನಗಂತ ಹಿಂದಿ ಬರೋದಿಲ್ಲ, ಇಂಗ್ಲೀಷು ಬರೋದಿಲ್ಲ, ಹೋಯ್ತೀನಿ ಒಂದು ಕಾಗದ ತಗೊಂಡು ಕೊಡ್ತಾ ಇರ್ತೀನಿ, ಮಾಡೋದಿಲ್ಲ ಅಂದ್ರೆ ಯಾಕೆ ಮಾಡೋದಿಲ್ಲ ಅಂತ ಬರ್ದ್ಬಿಡಿ, ನಂದೇನು ತೊಂದರೆ ಇಲ್ಲ ಅಂತೀನಿ. ಆ ಥರ ಬರೆಯೋ ಕೆಲಸ ರಾಜ್ಯ ಸರ್ಕಾರದಲ್ಲಿ ಆಗ್ತದೆ, ನಂಜೇಗೌಡರ ಕೇಂದ್ರ ಸರ್ಕಾರದಲ್ಲಿ ಮಾಡೋದಿಲ್ಲ. ನಾನು ನಿಮ್ಗೆ ಒಂದು ಮಾತನ್ನು ಇವತ್ತು ಹೇಳೋಯ್ತೀನಿ. ಏನು ಇವತ್ತು ನಾನು ಇಲ್ಲಿ ಹೇಳ್ತೀನಿ, ನಿಮ್ಮ ಇನ್ನೊಂದಿದೆ ನೋಡಪ್ಪ, ನೀವು ಕೆಲಸ ಕಾರ್ಯಗಳು, ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಯಲ್ಲಿ ಬಂಗಾರಪೇಟೆ ಸ್ಟೇಷನ್ನು 10 ಕೋಟಿ ಖರ್ಚು ಮಾಡಿ ಮಾಡ್ತಾ ಇದ್ದೀವಿ. ಕೋರಮಂಡಲ ಸ್ಟೇಷನ್ನು ಒಂದು ಹಂತಕ್ಕೆ ಬಂದಿದೆ. ಅದಲ್ದಿರ ಉರಿಗಾಂ ಸ್ಟೇಷನ್ನು ಅದು ಕೂಡ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಬಂಗಾರಪೇಟೆಗೆ ನಾವು 22 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಅದು 2022ಕ್ಕೆ 26ಕ್ಕೆ ಪೂರ್ಣ ಮಾಡ್ತೀವಿ ಸಾಹೇಬ್ರೆ, 26ಕ್ಕೆ ನಾವು ಪೂರ್ಣ ಮಾಡ್ತೀವಿ. ಮಾಲೂರು 20 ಕೋಟಿ ರೂಪಾಯಿ ಕೆಲಸ ಪ್ರಗತಿಯಲ್ಲಿದೆ. ಇದು ಯಾವುದು ಮತ್ತೊಂದು ಯಾವುದು ನನಗೆ ಗೊತ್ತಿಲ್ಲ. ನಾನು DRM G अभी 20 क्रोर्स का क्या कि काम चालू हो रही. प्रेम नारायण जी, अब दूसरा कौन है आपका पास? राजीव शर्मा को कुछ तो भी आता है. राजीव शर्मा किधर है? शर्मा जी अब आइए इधर. बहुत अलग है, बहुत है, थोड़ा थोड़ा आप कन्नड़ा सीखो, मुझे थोड़ा फूल रखता है, अब आना चाहिए. अभी इधर इंपॉर्टेंट है, इधर भी बहुत गरीब है, इसलिए मुझे होना चाहिए. विद इन वीक मुझे कैसा है क्या है, दोनों भी 3 घंटा 4 घंटा एक लेवल क्रॉसिंग में होता है कि तो कितने प्रॉब्लम है, हमें भी थोड़ा ಕಾನ್ಸಂಟ್ರೇಷನ್ करना पड़ेगा. ನಾನು ಬರಬೇಕಾದ್ರೆ ನಮ್ಮ DRM ಅವ್ರನ್ನ ಮಾತಾಡ್ತಾ ಬರ್ತಾ ಇದ್ವಿ. ರೋಗಗ್ರಸ್ತ ಯಾವ್ದಾದ್ರು ಇದ್ರೆ ರೈಲ್ವೆ ಲೆವೆಲಿಂಗ್ ಕ್ರಾಸ್ಗಳು, ನಾವು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಬೇಕು. ನಂಜೇಗೌಡರು ಸಾಹೇಬ್ರೆ, ಗೋವಿಂದರಾಜು ಅವರೇ, ನಮ್ಮ ಇನ್ನೊಬ್ಬರ ಹೆಸರು MLC Anil, ಇದನ್ನ ಹೋಗ್ಲಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ರಾಜ್ಯ ಸರ್ಕಾರಗಳು ಎಲ್ಲ ಒಂದ್ ಕಡೆ, ಕೇವಲ ಕರ್ನಾಟಕದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ದುಡ್ಡು ಕೊಡೋದಕ್ಕೆ ಒದ್ದಾಡ್ತಾ ಇದ್ರು. ರಾಷ್ಟ್ರದ ಪ್ರಧಾನಿಗಳು ಇದು ಬೇಡ ಅಂತ ತೆಗೆದಾಕಿ ಸುಮಾರು 13,200 ಕಡೆ ಈಗಾಗಲೇ ಲೆವೆಲ್ ಕ್ರಾಸಿಂಗ್ ತೆಗೆದಾಕಿದ್ದೀವಿ. ರಾಷ್ಟ್ರದಲ್ಲಿ ಸ್ವತಂತ್ರ ಬಂದು 76 ವರ್ಷ ಆಗಿದ್ರು, 76 ವರ್ಷದಲ್ಲಿ ಮಾಡಿದ್ದು ಕೇವಲ 2,800. 11 ವರ್ಷದಲ್ಲಿ ರಾಷ್ಟ್ರದ ಪ್ರಧಾನಿಗಳು ನರೇಂದ್ರ ಮೋದಿ ಅವರಾದ್ಮೇಲೆ 13,200 ಲೆವೆಲ್ ಕ್ರಾಸಿಂಗ್ ತೆಗೆದಿದ್ದೀವಿ.
ಕರ್ನಾಟಕದಲ್ಲಿ 650ಕ್ಕೂ ಮೇಲ್ಪಟ್ಟು ಈಗಾಗಲೇ ಮುಗಿಸಿದ್ದೀವಿ. ಇನ್ನು 1.5ರಿಂದ 2 ವರ್ಷದಲ್ಲಿ ನಾನು ಒಂದು ತೀರ್ಮಾನವನ್ನು ಮಾಡಿದ್ದೇನೆ. ಬೆಂಗಳೂರಿಗೆ ಸರಹದ್ದಿನಲ್ಲಿರ್ತಕ್ಕಂಥ 100 ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರಿಗೆ ಸರಹದ್ದಿನಲ್ಲಿರ್ತಕ್ಕಂಥ 100 ಕಿಲೋಮೀಟರ್ ದೂರದಲ್ಲಿ ಅದು ಯಾವ ಪಾರ್ಟಿ, ಯಾರು MLA, ಯಾರು MP, ಯಾರು ಅನ್ನೋದು ನಮಗೆ ಮುಖ್ಯ ಇಲ್ಲ. ನಮಗೆ ಜನರಿಗೆ ಬೇಕಾಗಿದ್ದ ಸವಲತ್ತು ಮುಖ್ಯ. ಈಗಾಗಲೇ ಮಾಡಿದ್ದೇವೆ. ನಮ್ಮ DRM ಅವರು ಹೇಳ್ತಾ ಇದ್ರು, ಬೆಂಗಳೂರು ಕಾಸ್ಮೋಪಾಲಿಟನ್ ಸಿಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದೋಗಿದೆ. ಇವತ್ತು ಕೂಡ ರೈಲ್ವೆ ಗೇಟ್ ಹಾಕಿದ್ರೆ ಒಂದು ರೀತಿ ಮುಜುಗರ ಆಯ್ತದೆ ಅನ್ನೋ ದೊಡ್ಡ ಮಾತನ್ನ ರೈಲ್ವೆ ಇಲಾಖೆ ಒಬ್ಬ ಹಿರಿಯ ಅಧಿಕಾರಿ ಹೇಳ್ತಾರೆ ಅಂದ್ರೆ, ನಂಜೇಗೌಡ್ರೆ ನಾವು ಯಾವ ರೀತಿ ಯೋಚನೆ ಮಾಡ್ಬೇಕು ನೀವೇ ಹೇಳಿ. ಆದ್ರಿಂದ ನಾನು ವಿನಂತಿ ಮಾಡ್ತೀನಿ, ಎಲ್ಲಕ್ಕೂ ಕೂಡ ಮೋಕ್ಷವನ್ನು ಕಾಣ್ತಕ್ಕಂಥದಕ್ಕೆ ಇನ್ನೂ ಕೂಡ ನಮ್ದು 3.75 ವರ್ಷ, 3.5 ವರ್ಷ ಇದೆ. ಮಲ್ಲೇಶ್ ಬಾಬು, ಯಾವುದೋ ಲಾಟ್ರಿ ನಿನಗೆ, ಯಾವ ಜನ್ಮದ ಪುಣ್ಯನೋ ನಿನ್ನ ತಂದೆ ತಾಯಿ ಆಶೀರ್ವಾದನೋ ಗೊತ್ತಿಲ್ಲ. ನಮ್ಮ ಮುನ್ಸಾಮಿನೂ ಓಡಾಡ್ತಾ ಇದ್ದ, ಎಲ್ಲ ಮಾಡೋದು ಒಂದ್ಸಾರಿ ಎಲ್ಲ ಒಂದ್ ಕಡೆ ಬೋದ್ಬಿಡೋದು, ಇನ್ನೇನೋ ಮಾಡೋದು ಇನ್ನೇನೋ ಒಂಥರ ಆಗ್ಬಿಡೋದು. ಹಾಗಾಗಿ ಇವತ್ತು ಈ ಕೆಲಸವನ್ನ ತಾವು ಮಾಡೋದಕ್ಕೆ ಚುನಾವಣೆ ಬಂದಾಗ ನಮ್ಮ ನಮ್ಮ ಕಾರ್ಯಕ್ರಮನ ಮಾತಾಡೋಣ, ಅದನ್ನ ನಾವು ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ ನಾನು प्रेम नारायण जी लास्ट टाइम क्या था भाई, मुनसामी का पीरियड में क्या क्या किया, फाउंडेशन डाल पर उसका ना फाउंडेशन स्टोन है ना, वो स्टोन सभी उधर ये कीजिए, डालिए, उसमें क्या होता है, हमको क्या होना चाहिए. वही एक MP है, अभी माजी MP है, अभी मलेश बाबू ही नंजेगौड़ा है, उसका क्या हो, उसका भी हमें, उसको हमें रेस्पेक्ट देने का हमारा काम है, इसलिए वो भी कीजिए. ಒಂದು ಬಂಧುಗಳೇ, ನಾನು ಬಂದ ಮೇಲೆ ರಾಜ್ಯಾದ್ಯಂತ ಸುತ್ತಾಡ್ತಾ ಇದ್ದೀನಿ. ನನಗನ್ನಿಸ್ತದೆ ಮೊದಲು ಬೆಂಗಳೂರು ನಿಮ್ಗೆ ಇದ್ರದ್ದು ಮುಗಿಸ್ಬಿಡ್ತೀನಿ. ಮಾರಿಕುಪ್ಪಂ ಕುಪ್ಪಂ ರೈಲ್ವೆ ಹೊಸ ಲೈನು 24 ಕಿಲೋಮೀಟ್ರು 297 ಕೋಟಿ ರೂಪಾಯಿ ಖರ್ಚು ಮಾಡಿ, ಇದಕ್ಕೆಲ್ಲವೂ ಕೂಡ 100ಕ್ಕೆ 100 ನಮ್ಮದೇ ದುಡ್ಡು ಗೌಡ್ರಿ, ನಿಮ್ದೇನು ದುಡ್ಡಿಲ್ಲಪ್ಪ, ಮತ್ತೆ ಆಮೇಲೆ ಇದು ಮಾಡಬೇಡ್ರಿ ಹಾಗಲ್ತೀರಾ. ನಾವು ಈಗಾಗಲೇ ಇದನ್ನ 2027ಕ್ಕೆ ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ವೈಟ್ ಫೀಲ್ಡ್ ಕೋಲಾರ ಹೊಸ ಲೈನ್ 52.9 ಕಿಲೋಮೀಟ್ರು 350 ಕೋಟಿ ರೂಪಾಯಿ ಯೋಜನೆ. ಇದು ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ 50-50 ಇತ್ತು. ಅವ್ರು ಹೇಳ್ತಾರೆ ನಮ್ಮ ಕೈಲಿ ಆಗೋದಿಲ್ಲ, ನೀವು ಮಾಡಬೇಡಿ ಅಂತಾರೆ. ಭೇದ ಮಾಡ್ಕೋಬೇಡಿ ಗೌಡ್ರೆ. ಅದಕ್ಕೆ ನಾನೇನು ಯೋಚನೆ ಮಾಡಿದ್ದೀನಿ, ನಮ್ಮ ಅಪ್ರಾಣ ಯೋಜನೆ ಹಂಗೆ ಇರ್ತದೆ ಪುಸ್ತಕದಲ್ಲಿ, ಅದಾಗೋದು ಬೇಡ ಅಂತ ಹೇಳಿ ಮಲ್ಲೇಶ್ ಬಾಬು ಕರ್ಕೊಂಡು ನೀವು ಬನ್ನಿ, ನಮ್ಮ ಮಂತ್ರಿಗಳ ಹತ್ರ ರಾಷ್ಟ್ರದ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿ ಈ ಯೋಜನೆಯನ್ನು ಕೈಗೆತ್ತಿಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ ಅನ್ನೋದನ್ನ ನನಗೆ ಇವತ್ತು ನಮ್ಮ DRM ಸಾಹೇಬರು ಮನವರಿಕೆ ಮಾಡಿದ್ದಾರೆ. ಈ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. 23ರಲ್ಲೇ ಹೇಳ್ತಾರೆ ನಮ್ಮ ಕೈಲಿ ಆಗೋದಿಲ್ಲ ಇದು ಮಾಡೋಕ್ಕೆ.
Devanahalli Bangarpet via Kolar doubling. ಇದು ಏನಿವತ್ತು ಒಂದು ಇದಿದೆ, ಇನ್ನೂ 2 ಲೈನ್ ಬರ್ತಾ ಇದೆ. ದೇವನಹಳ್ಳಿ ಬಂಗಾರಪೇಟೆ ವಯಾ ಕೋಲಾರ ಡಬ್ಲಿಂಗು 4 ಲೈನ್ ಬರ್ತಾ ಇದೆ ಗೌಡ್ರು, 4 ಲೈನ್ ಬರ್ತಾ ಇದೆ. ಈಗಾಗಲೇ ವೈಟ್ ಫೀಲ್ಡ್ವರೆಗೂ ಮುಗಿಸ್ತೀವಿ. ಅದಾದಮೇಲೆ DPR ಆಗ್ತಾ ಇದೆ, ಅದನ್ನು ಕೂಡ ನಾವು ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ LC 166 ಬದಲಿಗೆ ROB Yelahanka Bangarpet ನಿಲ್ದಾಣದ ನಡುವೆ 22-23ರಲ್ಲಿ ಮಂಜೂರಾಗಿದೆ. 100ಕ್ಕೆ 100 ಅನುದಾನ ನಮ್ಮದೇ ದುಡ್ಡು. ಆದರೆ ಎಲ್ಲ ಒಂದು ಕಡೆ ಇವತ್ತು ನಾವು ಇದನ್ನು ಕೂಡ 2026ರಲ್ಲಿ ಇದನ್ನು ಕೂಡ ಮುಗಿಸ್ಕೊಡ್ತೀವಿ ಕೊಡ್ರಿ. LC number 7 ಬದಲಿಗೆ ROB Urigam champion, ಯಾವ್ದಪ್ಪ ಉರಿಗಂ ಚಾಂಪಿಯನ್ ಅಂತ ಊರಿದ್ಯಾ ಚಾಂಪ್ ನಡುವೆ 2012-13ರಲ್ಲಿ ಮಂಜೂರಾಗಿತ್ತು. ಇದು ಕೂಡ ರಾಜ್ಯ ಸರ್ಕಾರ 50% ಕೊಡ್ತೀವಿ ಅಂತ ಅಂದರು. ಅದಕ್ಕೆ 4 ಎಕರೆ 38 ಗುಂಟೆ ಜಾಗ ಬೇಕು. ನನಗೇನು ಗೊತ್ತಿಲ್ಲ, GC ಇಲ್ಲಿ ಇದ್ದಾರೆ ನಿಮ್ಮ ಬೀಚ್. ನೀನು ನಮಗೆ ಪ್ರಾಜೆಕ್ಟ್ಗೆ ದುಡ್ಡು ಕೊಡ್ದವ್ರು ಪರವಾಗಿಲ್ಲಪ್ಪ, ಕುಂತ್ಕೊಳ್ಳಿ. ರವಿ, ಈ 4 ಎಕರೆ 38 ಗುಂಟೆ ಜಾಗನ ನಮ್ಗೆ ಹಸ್ತಾಂತರ ಮಾಡಬೇಕು. ಮಾಡ್ತೀರಾ ಸ್ವಾಮಿ? 4 ಎಕರೆ 38 ಗುಂಟೆ ಜಾಗ ಹಸ್ತಾಂತರ ಮಾಡಿ ನಾನು ಇಮ್ಮಿಡಿಯೇಟಾಗಿ ನಮ್ಮ ಆಫೀಸರ್ಗೆ ಡೈರೆಕ್ಷನ್ ಕೊಡ್ತೀನಿ ಟೆಂಡರ್ ಕರೆಯೋದಕ್ಕೆ. ಹೊಡೀರಪ್ಪ ಇದ್ಕಾರ ಒಂಚೂರು ಜೋರಾಗಿ ಚಪ್ಪಾಳೆ. ಏನ್ರಯ್ಯ ನಿಮ್ಮ ಕತೆ? ಅಯ್ಯೋ ಭಲೆ ಕತೆ ಅಲ್ರಪ್ಪ ನಿಮ್ಮದು. ಮಲ್ಲೇಶ್, ನೀವು ಅದನ್ನು ನೋಡ್ಕೋಬೇಕು. LC 129 Devanagonthi white field ನಿಲ್ದಾಣದ ನಡುವೆ 2012-13ರಲ್ಲಿ 19 ಕೋಟಿ ರೂಪಾಯಿ ಯೋಜನಾ ವೆಚ್ಚ ಆಗಿದೆ. ನಾವು ಎಲ್ಲ ಮುಗಿಸಿದ್ದೀವಿ. ಅಪ್ರೋಚ್ ರೋಡ್ ಮಾಡ್ರಯ್ಯ ಅಂತಂದ್ರೆ ರಾಜ್ಯ ಸರ್ಕಾರ ಮಾಡಿದವ್ರು ನಾನೇನು ಮಾಡೋದು ತಂದೆ? ನಾನೇನು ಮಾಡ್ಬೋದು ಹೇಳಿ ಗೌಡ್ರೆ? ಹೇಳಪ್ಪ ನೀವು ಆನಂದ್, ನಾನೇನು ಮಾಡ್ಬೋದು ಹೇಳಪ್ಪ ನೀನು? ಎಲ್ಲ ಒಂದು ಕಡೆ ಇನ್ನೊಬ್ಬರನ್ನ ಮಾತಾಡೋದಕ್ಕಿಂತ ಹೆಚ್ಚಾಗಿ ಇವೆಲ್ಲವೂ ಕೂಡ ಕೇವಲ ಇದೊಂದೇ ಕಡೆ ಅಲ್ಲ. ನಾನು ಏನೋ ಒಂದು ಆಸೆ ನನಗೆ, ನಾನೇ ನಿರೀಕ್ಷೆ ಮಾಡಿರಲಿಲ್ಲ ಯಜಮಾನ್ರೆ. MP ಆಯ್ತೀನಿ ಅಂತ ನಿರೀಕ್ಷೆ ಇಲ್ಲ, ಮಂತ್ರಿ ಆಯ್ತೀನಿ ಅಂತ ಮೊದಲೇ ಗೊತ್ತಿಲ್ಲ ಗೌಡ್ರೆ ನಿಮಗೆ ನಂದೂ ಕತೆ. ಹಾಗಾಗಿ ಎಲ್ಲ ಒಂದು ಕಡೆ ನನ್ನ ಪಾಡಿಗೆ ನಾನು ನಿಂತಿದ್ದೆ. ಅವತ್ತು NDA meeting ಇತ್ತು ಪಾರ್ಲಿಮೆಂಟ್ನಲ್ಲಿ. ನಮ್ಮ BL Santosh ಅವ್ರು ಬಂದು, ಏ ಬರ್ರಿ ಪ್ರೈಮ್ ಮಿನಿಸ್ಟರ್ಗೆ ಹೋಗ್ರಿ ಒಂದು ವಿಶ್ ಮಾಡ್ರಿ ಅಂದರು. ಸರ್ ದಿನ ಪ್ರೈಮ್ ಮಿನಿಸ್ಟರ್ ನೋಡ್ತೀನಿ ಬಿಡಿ ಸರ್, ಆಮೇಲೆ ನೋಡ್ತೀನಿ ಅಂದೆ. ಕೊನೆಗೆ ಬಿಡಿದ್ರೆ ಎಲ್ಲೇನು ಮುಗಿತಾ ಇತ್ತು, ಒಂದು ಸಣ್ಣದು ಒಂದು ಗುಲಾಬಿ ಕೊಟ್ಟು ಅವರೇ ಹಿಡ್ಕೊಂಡೋಗಿ ಬಿಟ್ರು ಮುಂದಕ್ಕೆ. ಇದೆಲ್ಲ ದೇವರ ಸಭೆ, ಭಗವಂತನ ನಾವು ನೋಡೋಕ್ಕಾಗೋದಿಲ್ಲ.
ಭಗವಂತನ ರೂಪದಲ್ಲಿ ನೀವಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ರಾಜಕಾರಣವಾಗಿ ಮಾತಾಡ್ತಾ ಇಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ನಾನು ಹೋದಾಗ ಪ್ರಧಾನಮಂತ್ರಿಗಳು ಅವ್ರು ಕೊಟ್ಟಂಥ ಪ್ರೀತಿ, ಸೋಮಣ್ಣ ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್, ಆಪ್ಕು ಡಬಲ್ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ತಬ್ಬಿಕೊಂಡು ಮಾನ್ಯ ಬೆಳಿಗ್ಗೆ ಕರೆದು, ನೀನು ಹೋಗು ದೇಶದ ಮಂತ್ರಿ ಆಗು, ನಿನಗೆ ಮಂತ್ರಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇದು ಯಾವ ಜನ್ಮದ ಪುಣ್ಯನೋ, ನಿಮ್ಮಂಥ ಋಣ ತೀರ್ಸೋದೋ ಒಂದು ಗೊತ್ತಿಲ್ಲ. ಬಂದಿದ್ದೀನಿ, ಬಾಕಿ ದಿನ ಆಮೇಲೆ ರಾಜಕಾರಣ ಏನು ಬೇಕೋ ನಾವು ಮಾಡೋಣ. ಆದ್ರೆ ಒಂದು ಹೆಜ್ಜೆ ಗುರುತನ್ನು ಬಿಟ್ಟೋಗೋದಕ್ಕೆ ಬಂದಿದ್ದೀವಿ. ನನಗೆ ಇವತ್ತು ನಿಜ DRM ಬರಬೇಕಾದ್ರೆ ಒಂದು ಮಾತು ಹೇಳಿದ್ರು, ಸರ್ ವೈಟ್ ಫೀಲ್ಡಿಂದ ಬೇರೆ ಬೇರೆ ಕಡೆಯಿಂದ ಜನ ನಾವು ಟ್ರೈನನ್ನು ಫೀಡ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಜನ ಬರ್ತಾ ಇದ್ದಾರೆ, ನಮಗೊಂದು 6 ರೇಕ್ ಕಳಿಸಿ ಮೆಮೊ ಟ್ರೈನು, ನಾವು ಗಂಟೆಗೆ ಒಂದೊಂದು ಟ್ರೈನನ್ನು ಬಿಡ್ತೀವಿ ಅದರಿಂದ ಅಂತ ಅಂದ್ರು. ಒಬ್ಬ ಅಧಿಕಾರಿಗೆ ಅಷ್ಟು ಕನ್ಸರ್ನ್ ಇದ್ರೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡ್ಬೇಕಾಗ್ತದೆ. ಇದೇ ಭಾರತ ಸರ್ಕಾರ, ಇದೇ ಮೋದಿಯವರ ಸರ್ಕಾರ ಇದು.